ಎಲ್ಲ ಸ್ನೇಹಿತರಿಗೂ ನಮ್ಮ ಚಾನೆಲ್ಗೆ ಸುಸ್ವಾಗತ. ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ಮಹೋತ್ಸವದ ಶುಭಾಶಯಗಳು. ದೇಶಭಕ್ತಿ ಗೀತೆ ಹೇರುತ್ತಿದೆ ಹಾರುತ್ತಿದೆ ತೋರುತ್ತಿದೆ, ರಚನೆ ಮೋತಿ ನಾಯ್ಕ್ ಡಿ. ವಿಡಿಯೋನ ಸ್ಕಿಪ್ ಮಾಡದೆ ಹಾಡು ಕೇಳಿ ಸ್ನೇಹಿತರೆ. ಹೇರುತ್ತಿದೆ ಹಾರುತ್ತಿದೆ ತೋರುತ್ತಿದೆ ಸ್ವಾತಂತ್ರ್ಯದ ರಾಷ್ಟ್ರಧ್ವಜ, ತ್ರಿವರ್ಣ ರಾಷ್ಟ್ರಧ್ವಜ, ನಮ್ಮ ರಾಷ್ಟ್ರಧ್ವಜ, ನಮ್ಮ ರಾಷ್ಟ್ರಧ್ವಜ. ಹೇರುತ್ತಿದೆ ಹಾರುತ್ತಿದೆ ತೋರುತ್ತಿದೆ ಸ್ವಾತಂತ್ರ್ಯದ ರಾಷ್ಟ್ರಧ್ವಜ, ತ್ರಿವರ್ಣ ರಾಷ್ಟ್ರಧ್ವಜ, ನಮ್ಮ ರಾಷ್ಟ್ರಧ್ವಜ. ಹಸಿರುದ್ಯಾನ ಬನದಲ್ಲಿ ಹಾರಿದ ಮೊದಲ ರಾಷ್ಟ್ರಧ್ವಜ ನಮ್ಮ ತ್ರಿವರ್ಣ ಧ್ವಜ, ನಮ್ಮ ತ್ರಿವರ್ಣ ಧ್ವಜ. ಮೇಡಂ ಕಾಮ ಎತ್ತಿ ಹಿಡಿದ ರಾಷ್ಟ್ರಧ್ವಜ ನಮ್ಮ ತ್ರಿವರ್ಣ ಧ್ವಜ, ನಮ್ಮ ತ್ರಿವರ್ಣ ಧ್ವಜ. ಸ್ವರಾಜ್ಯ ಪಕ್ಷ ಗಾಂಧಿ ಚರಕದ ರಾಷ್ಟ್ರಧ್ವಜ ನಮ್ಮ ತ್ರಿವರ್ಣ ಧ್ವಜ, ನಮ್ಮ ತ್ರಿವರ್ಣ ಧ್ವಜ. ಪಿಂಗಾಳಿ ವೆಂಕಯ್ಯ ವಿನ್ಯಾಸದ ರಾಷ್ಟ್ರಧ್ವಜ ನಮ್ಮ ತ್ರಿವರ್ಣ ಧ್ವಜ, ನಮ್ಮ ತ್ರಿವರ್ಣ ಧ್ವಜ. ಹೇರುತ್ತಿದೆ ಹಾರುತ್ತಿದೆ ತೋರುತ್ತಿದೆ ಸ್ವಾತಂತ್ರ್ಯದ ರಾಷ್ಟ್ರಧ್ವಜ, ನಮ್ಮ ರಾಷ್ಟ್ರಧ್ವಜ, ನಮ್ಮ ರಾಷ್ಟ್ರಧ್ವಜ. ತ್ರಿವರ್ಣಗಳ ರಾಷ್ಟ್ರೀಕೃತ ರಾಷ್ಟ್ರಧ್ವಜ ನಮ್ಮ ತ್ರಿವರ್ಣ ಧ್ವಜ, ನಮ್ಮ ತ್ರಿವರ್ಣ ಧ್ವಜ. ಕೇಸರಿಯು ತ್ಯಾಗ ಬಲಿದಾನದ ರಾಷ್ಟ್ರಧ್ವಜ ನಮ್ಮ ತ್ರಿವರ್ಣ ಧ್ವಜ, ನಮ್ಮ ತ್ರಿವರ್ಣ ಧ್ವಜ. ಬಿಳಿಯು ಸತ್ಯ ಶಾಂತಿ ಪರಿಶುದ್ಧತೆಯ ರಾಷ್ಟ್ರಧ್ವಜ ನಮ್ಮ ತ್ರಿವರ್ಣ ಧ್ವಜ, ನಮ್ಮ ತ್ರಿವರ್ಣ ಧ್ವಜ. ಹಸಿರು ಸಸ್ಯ ಶ್ಯಾಮಲೆಯ ರಾಷ್ಟ್ರಧ್ವಜ ನಮ್ಮ ತ್ರಿವರ್ಣ ಧ್ವಜ, ನಮ್ಮ ತ್ರಿವರ್ಣ ಧ್ವಜ. ಇಪ್ಪತ್ನಾಲ್ಕು ರೇಖೆಗಳ ಧರ್ಮಚಕ್ರದ ರಾಷ್ಟ್ರಧ್ವಜ ನಮ್ಮ ರಾಷ್ಟ್ರಧ್ವಜ, ನಮ್ಮ ತ್ರಿವರ್ಣ ಧ್ವಜ. ಆಯತಾಕಾರದ ಮೂರು ಎರಡರ ರಾಷ್ಟ್ರಧ್ವಜ ನಮ್ಮ ತ್ರಿವರ್ಣ ಧ್ವಜ, ನಮ್ಮ ತ್ರಿವರ್ಣ ಧ್ವಜ. ಹೇರುತ್ತಿದೆ ಹಾರುತ್ತಿದೆ ತೋರುತ್ತಿದೆ.
ಏರುತ್ತಿದೆ ಸ್ವಾತಂತ್ರ್ಯದ ರಾಷ್ಟ್ರಧ್ವಜ, ನಮ್ಮ ರಾಷ್ಟ್ರಧ್ವಜ, ನಮ್ಮ ರಾಷ್ಟ್ರಧ್ವಜ, ನಮ್ಮ ರಾಷ್ಟ್ರಧ್ವಜ. ಕರ್ನಾಟಕ ಖಾದಿ ಹುಬ್ಬಳ್ಳಿ ಗರಗದ ರಾಷ್ಟ್ರಧ್ವಜ, ನಮ್ಮ ತ್ರಿವರ್ಣ ಧ್ವಜ, ನಮ್ಮ ತ್ರಿವರ್ಣ ಧ್ವಜ. ಕೈನೇಯ್ಗೆಯ ಹತ್ತಿ ರೇಷ್ಮೆಯ ರಾಷ್ಟ್ರಧ್ವಜ, ನಮ್ಮ ತ್ರಿವರ್ಣ ಧ್ವಜ, ನಮ್ಮ ತ್ರಿವರ್ಣ ಧ್ವಜ. ಕೇಸರಿ ಮೇಲಿರುವಂತೆ ಶೀಘ್ರ ಹೇರುವ ರಾಷ್ಟ್ರಧ್ವಜ, ನಮ್ಮ ತ್ರಿವರ್ಣ ಧ್ವಜ, ನಮ್ಮ ತ್ರಿವರ್ಣ ಧ್ವಜ. ನಿಧಾನಗತಿಯಲ್ಲಿ ಇಳಿಯುವ ರಾಷ್ಟ್ರಧ್ವಜ, ನಮ್ಮ ತ್ರಿವರ್ಣ ಧ್ವಜ, ನಮ್ಮ ತ್ರಿವರ್ಣ ಧ್ವಜ. ಹೇರುತ್ತಿದೆ, ಹಾರುತ್ತಿದೆ, ತೋರುತ್ತಿದೆ ಸ್ವಾತಂತ್ರ್ಯದ ರಾಷ್ಟ್ರಧ್ವಜ, ನಮ್ಮ ರಾಷ್ಟ್ರಧ್ವಜ, ನಮ್ಮ ರಾಷ್ಟ್ರಧ್ವಜ. ಎಲ್ಲರೆದ್ದು ಗೌರವದಿಂದ ರಾಷ್ಟ್ರಗೀತೆ ಹಾಡುವ ರಾಷ್ಟ್ರಧ್ವಜ, ನಮ್ಮ ತ್ರಿವರ್ಣ ಧ್ವಜ, ನಮ್ಮ ತ್ರಿವರ್ಣ ಧ್ವಜ. ಕೆಂಪು ಕೋಟೆ ಶಾಲಾ ಕಚೇರಿಗಳಲ್ಲಿ ವಿಜೃಂಭಿಸುವ ರಾಷ್ಟ್ರಧ್ವಜ, ನಮ್ಮ ತ್ರಿವರ್ಣ ಧ್ವಜ, ನಮ್ಮ ತ್ರಿವರ್ಣ ಧ್ವಜ. ದೇಶ ಪ್ರೇಮ ಐಕ್ಯತೆ ಬೆಳೆಸುವ ರಾಷ್ಟ್ರಧ್ವಜ, ನಮ್ಮ ತ್ರಿವರ್ಣ ಧ್ವಜ, ನಮ್ಮ ತ್ರಿವರ್ಣ ಧ್ವಜ. ಗಡಿ ಕಾಯುವ ರಾಷ್ಟ್ರೀಯ ಹಬ್ಬಗಳ ರಾಷ್ಟ್ರಧ್ವಜ, ನಮ್ಮ ತ್ರಿವರ್ಣ ಧ್ವಜ, ನಮ್ಮ ತ್ರಿವರ್ಣ ಧ್ವಜ. ನೆಲತಾಕದೆ ಬಲಗೈಯಲ್ಲಿ ಎತ್ತಿ ಹಿಡಿಯುವ ರಾಷ್ಟ್ರಧ್ವಜ, ನಮ್ಮ ತ್ರಿವರ್ಣ ಧ್ವಜ, ನಮ್ಮ ತ್ರಿವರ್ಣ ಧ್ವಜ. ಏರುತ್ತಿದೆ, ಹಾರುತ್ತಿದೆ, ತೋರುತ್ತಿದೆ ಸ್ವಾತಂತ್ರ್ಯದ ರಾಷ್ಟ್ರಧ್ವಜ, ನಮ್ಮ ರಾಷ್ಟ್ರಧ್ವಜ, ನಮ್ಮ ತ್ರಿವರ್ಣ ಧ್ವಜ. ವೇದಿಕೆಯ ಬಲಭಾಗಕ್ಕೆತ್ತರಕ್ಕೆ ಹಾರುವ ರಾಷ್ಟ್ರಧ್ವಜ, ನಮ್ಮ ತ್ರಿವರ್ಣ ಧ್ವಜ, ನಮ್ಮ ತ್ರಿವರ್ಣ ಧ್ವಜ. ರಾಷ್ಟ್ರ ಪ್ರಮುಖ ಗಣ್ಯರ ರಾಷ್ಟ್ರಧ್ವಜ, ನಮ್ಮ ತ್ರಿವರ್ಣ ಧ್ವಜ, ನಮ್ಮ ತ್ರಿವರ್ಣ ಧ್ವಜ. ಹರಿಯದೆ ಕೊಳಕಾಗದಿರುವ ರಾಷ್ಟ್ರಧ್ವಜ, ನಮ್ಮ ತ್ರಿವರ್ಣ ಧ್ವಜ, ನಮ್ಮ ತ್ರಿವರ್ಣ ಧ್ವಜ. ಸೂರ್ಯೋದಯ ಅಸ್ತದವರೆಗಿನ ರಾಷ್ಟ್ರಧ್ವಜ, ನಮ್ಮ ತ್ರಿವರ್ಣ ಧ್ವಜ.
ನಮ್ಮ ತ್ರಿವರ್ಣ ಧ್ವಜ. ಪರಕೀಯರಿಂದ ವಿಮುಕ್ತಿಗೊಳಿಸಿದ ರಾಷ್ಟ್ರಧ್ವಜ ನಮ್ಮ ತ್ರಿವರ್ಣ ಧ್ವಜ, ನಮ್ಮ ತ್ರಿವರ್ಣ ಧ್ವಜ. ಹೇರುತ್ತಿದೆ, ಹಾರುತ್ತಿದೆ, ತೋರುತ್ತಿದೆ ಸ್ವಾತಂತ್ರ್ಯದ ರಾಷ್ಟ್ರಧ್ವಜ, ನಮ್ಮ ರಾಷ್ಟ್ರಧ್ವಜ, ನಮ್ಮ ತ್ರಿವರ್ಣ ಧ್ವಜ. ಭಾರತ ಮಾತೆಯ ಕರದಲ್ಲಿ ಕಲರವದಿಂದ ಕಂಗೊಳಿಸುವ, ಭಾರತ ಮಾತೆಯ ಕರದಲ್ಲಿ ಕಲರವದಿಂದ ಕಂಗೊಳಿಸುವ ಎಪ್ಪತ್ತೈದರ ಅಮೃತ ಮಹೋತ್ಸವದ, ಎಪ್ಪತ್ತೈದರ ಅಮೃತ ಮಹೋತ್ಸವದ ನಮ್ಮೆಲ್ಲರ ಹೆಮ್ಮೆಯ, ನಮ್ಮೆಲ್ಲರ ಹೆಮ್ಮೆಯ ರಾಷ್ಟ್ರಧ್ವಜ, ನಮ್ಮ ತ್ರಿವರ್ಣ ಧ್ವಜ, ನಮ್ಮ ತ್ರಿವರ್ಣ ಧ್ವಜ. ಹೇರುತ್ತಿದೆ, ಹಾರುತ್ತಿದೆ, ತೋರುತ್ತಿದೆ ಸ್ವಾತಂತ್ರ್ಯದ ರಾಷ್ಟ್ರಧ್ವಜ, ನಮ್ಮ ರಾಷ್ಟ್ರಧ್ವಜ, ನಮ್ಮ ತ್ರಿವರ್ಣ ಧ್ವಜ, ನಮ್ಮ ತ್ರಿವರ್ಣ ಧ್ವಜ, ನಮ್ಮ ತ್ರಿವರ್ಣ ಧ್ವಜ, ನಮ್ಮ ತ್ರಿವರ್ಣ ಧ್ವಜ. ಎಲ್ಲ ಸ್ನೇಹಿತರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ಮಹೋತ್ಸವದ ಶುಭಾಶಯಗಳು. ನಮ್ಮ ಚಾನಲನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಎಲ್ಲರಿಗೂ ಎಪ್ಪತ್ತೆಂಟರ ಸ್ವಾತಂತ್ರ್ಯ ಮಹೋತ್ಸವದ ಶುಭಾಶಯಗಳು.